ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಹೀರೇಕಾಯಿ ಪಲ್ಯ ಮಾಡಿ ತೋರಿಸ್ತಾ ಇದ್ದೇನೆ. ಹೀರೇಕಾಯಿ ಪಲ್ಯ ಮಾಡಲಿಕ್ಕೆ ಎರಡು ಹೀರೇಕಾಯಿ ತಗೊಂಡಿದ್ದೇನೆ. ಅಂದರೆ ನೋಡಿ ಕಟ್ ಮಾಡಿಟ್ಟಿದ್ದೇನೆ. ಮೊದಲಿಗೆ ಇದರ ನಾರನ್ನು ತೆಗೆದುಕೊಳ್ಬೇಕು. ಸಿಪ್ಪೆ ಪೂರ್ತಿ ತೆಗಿಲಿಕ್ಕಿಲ್ಲ, ನಾರು ತೆಗೆದರೆ ಸಾಕು. ಇದರ ನಾರು ತೆಗೆದ ನಂತರ ಇದನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದುಕೊಳ್ಬೇಕು. ಇದನ್ನು ಬ್ಯಾಚುಲರ್ಸ್ ಕೂಡ ಈಸಿಯಾಗಿ ಮಾಡಿಕೊಳ್ಬೋದು. ಇದು ಸಿಂಪಲ್ ಆಗಿ ಮಾಡುವಂಥ ರುಚಿಯಾದ ಹೀರೇಕಾಯಿ ಪಲ್ಯ. ಇದನ್ನು ಅನ್ನದ ಜೊತೆ ಮತ್ತು ಚಪಾತಿ ಜೊತೆ ಕೂಡ ಇದು ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ನೋಡಿ, ನಾರು ತೆಗೆದ ನಂತರ ನೀರಿನಲ್ಲಿ ಚೆನ್ನಾಗಿ ತೊಳೆದಿಟ್ಟಿದ್ದೇನೆ. ಈಗ ಇದನ್ನು ಚಿಕ್ಕದಾಗಿ ಕಟ್ ಮಾಡಿಕೊಳ್ಬೇಕು. ಈಗ ಹೀರೇಕಾಯಿ ಎಲ್ಲ ಕಟ್ ಮಾಡಿಟ್ಟ ನಂತರ ಇಲ್ಲಿ ಗ್ಯಾಸ್ ಆನ್ ಮಾಡಿ ಕಡಾಯಿ ಬಿಸಿಯಾಗಲು ಇಟ್ಟಿದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಹಾಕ್ತಾ ಇದ್ದೇನೆ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕಿದ್ದೇನೆ, ನೀವು ಯಾವುದೇ ಕುಕ್ಕಿಂಗ್ ಆಯಿಲ್ ಯೂಸ್ ಮಾಡ್ಬೋದು. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಬರುವಾಗ ಕಾಲು ಚಮಚ ಸಾಸಿವೆ ಹಾಕಿದ್ದೇನೆ, ಒಂದು ಚಮಚದಷ್ಟು ಉದ್ದಿನಬೇಳೆ ಹಾಕಿದ್ದೇನೆ. ಈಗ ಈ ಉದ್ದಿನಬೇಳೆ ಸ್ವಲ್ಪ ಕೆಂಪಗೆ ಫ್ರೈ ಆಗಬೇಕು, ಅಷ್ಟರವರೆಗೆ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಈಗ ನೋಡಿ, ಉದ್ದಿನಬೇಳೆ ಕೆಂಪಗೆ ಫ್ರೈ ಆಗ್ತಾ ಬಂದಿದೆ. ಈಗ ಇದಕ್ಕೆ ಕಟ್ ಮಾಡಿದ ಒಂದು ಈರುಳ್ಳಿ ಹಾಕಿದ್ದೇನೆ. ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗುವ ತನಕ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಈರುಳ್ಳಿ ಒಂದು ನಿಮಿಷ ಫ್ರೈ ಆದ ನಂತರ ಇದಕ್ಕೆ ಖಾರಕ್ಕೆ ತಕ್ಕಾಗಿ ಕಾಯಿ ಮೆಣಸು ಹಾಕಬೇಕು. ನಾನಿಲ್ಲಿ ಎರಡು ಕಾಯಿ ಮೆಣಸು ಹಾಕಿದ್ದೇನೆ. ಇದು ಸ್ವಲ್ಪ ಫ್ರೈ ಆಗಲಿ. ಕಾಯಿ ಮೆಣಸು ಸ್ವಲ್ಪ ಫ್ರೈ ಮಾಡಿದ ನಂತರ ಇದಕ್ಕೆ ಒಂದು ಚಿಕ್ಕ ಟೊಮೆಟೊವನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಜಾಸ್ತಿ ಹುಳಿ ಬೇಡ, ಒಂದು ಟೊಮೆಟೊ ಹಾಕಿದರೆ ಸಾಕು. ಹಾಗೆಯೇ ಕಾಲು ಚಮಚದಷ್ಟು ಅರಶಿನ ಪುಡಿ ಹಾಕಿದ್ದೇನೆ. ಈಗ ಈ ಟೊಮೆಟೊ ಸ್ವಲ್ಪ ಫ್ರೈ ಆಗಬೇಕು. ಟೊಮೆಟೊ ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕಿದ್ದೇನೆ. ಕೆಲವರು ಇದಕ್ಕೆ ಅರಿಶಿನ ಪುಡಿ ಹಾಕೋದಿಲ್ಲ, ಆದರೆ ಅರಿಶಿನ ಪುಡಿ ಹಾಕಿದರೆ ಆ ಅರಿಶಿನ ಪುಡಿಯ ಪರಿಮಳ ಹೀರೇಕಾಯಿ ಪಲ್ಯದ ಜೊತೆ ತುಂಬಾ ಚೆನ್ನಾಗಿರ್ತದೆ. ಈಗ ಇದು ಸ್ವಲ್ಪ ಫ್ರೈ ಆಗಲಿ, ಅಷ್ಟರವರೆಗೆ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಈಗ ಇದಕ್ಕೆ ಕಟ್ ಮಾಡಿಟ್ಟ ಹೀರೆಕಾಯಿಯನ್ನು ಹಾಕಿಕೊಳ್ಬೇಕು. ಹೀರೆಕಾಯಿ ಹಾಕಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಬೇಕು.
ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಗ್ಯಾಸ್ ಫ್ಲೇಮ್ ಫುಲ್ಲು ಸ್ಲೋವಲ್ಲಿ ಇಡಬೇಕು. ಗ್ಯಾಸ್ ಈಗ ಫಾಸ್ಟ್ ಇಡಲಿಕ್ಕಿಲ್ಲ. ಒಮ್ಮೆ ಈರುಳ್ಳಿ ಫ್ರೈ ಎಲ್ಲ ಆದ ನಂತರ ಗ್ಯಾಸನ್ನು ಫುಲ್ಲು ಸ್ಲೋ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದಕ್ಕೆ ಹೀರೇಕಾಯಿ ಪಲ್ಯಕ್ಕೆ ನೀರು ಹಾಕಲಿಕ್ಕಿಲ್ಲ, ಇದುವೇ ನೀರು ಬಿಡ್ತದೆ. ಹಾಗಾಗಿ ನೀರು ಹಾಕದೆ ಇದನ್ನು ಬೇಯಿಸಿಕೊಳ್ಬೇಕು. ಈಗ ಇದು ಒಂದು ಸಲ ಸರಿಯಾಗಿ ಮಿಕ್ಸ್ ಆದ ನಂತರ ಇಲ್ಲಿ ನಾನು ಇದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ನಷ್ಟು ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ತೆಂಗಿನ ತುರಿ ಹಾಕಿ ಒಂದು ಸಲ ಸರಿಯಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಮುಚ್ಚಳ ಮುಚ್ಚಿದನ್ನು ಬೇಯಿಸಿಕೊಳ್ಬೇಕು. ಆಗ ಹೀರೆಕಾಯಿಯ ನೀರು ಬಿಡ್ತದೆ. ಗ್ಯಾಸ್ ಫುಲ್ಲು ಸ್ಲೋವಲ್ಲಿರಬೇಕು. ಈಗ ಎರಡು ನಿಮಿಷದ ನಂತರ ನೋಡಿ, ಹೀರೆಕಾಯಿ ಚೆನ್ನಾಗಿ ನೀರು ಬಿಟ್ಟಿದೆ. ಇನ್ನೂ ಕೂಡ ಸ್ವಲ್ಪ ಇದು ನೀರು ಬಿಡ್ತದೆ. ಈಗ ಇದಕ್ಕೆ ಸ್ವಲ್ಪ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪು ಹಾಕಿದರೆ ಇದು ಒಳ್ಳೆ ರುಚಿ ಕೊಡ್ತದೆ. ಇದನ್ನು ಎರಡು ನಿಮಿಷ ಬೇಯಿಸಿದ ನಂತರ ಒಂದು ಸಲ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಇನ್ನೊಮ್ಮೆ ಮುಚ್ಚಳ ಮುಚ್ಚಿ ಇದನ್ನು ಗ್ಯಾಸ್ ಫುಲ್ಲು ಸ್ಲೋ ಇಟ್ಟು ಮೂರು ನಿಮಿಷ ಬೇಯಿಸಿಕೊಳ್ಬೇಕು. ಈಗ ಮೂರು ನಿಮಿಷದ ನಂತರ ನೋಡಿ, ನೀರು ಕೂಡ ಜಾಸ್ತಿ ಬಿಟ್ಟಿದೆ ಹೀರೆಕಾಯಿ. ಈಗ ಇನ್ನೊಂದು ಸಲ ಮಿಕ್ಸ್ ಮಾಡಿ ಉಪ್ಪೆಲ್ಲ ಸರಿಯಾಗಿದೆ ನೋಡಿಕೊಳ್ಬೇಕು. ಇನ್ನು ಇದಕ್ಕೆ ಮುಚ್ಚಳ ಮುಚ್ಚಲಿಕ್ಕಿಲ್ಲ, ಇದರಲ್ಲಿ ನೀರೇನಿದೆ ಅದು ಫುಲ್ಲು ಡ್ರೈ ಆಗಬೇಕು. ಮುಚ್ಚಳ ಮುಚ್ಚಿದರೆ ಇದರಲ್ಲಿರುವ ನೀರು ಬೇಗ ಡ್ರೈ ಆಗುವುದಿಲ್ಲ. ಹಾಗಾಗಿ ಇನ್ನು ಇದಕ್ಕೆ ಮುಚ್ಚಳ ಮುಚ್ಚದೆ ಇದನ್ನು ಬೇಯಿಸಿಕೊಳ್ಬೇಕು. ಹೀರೆಕಾಯಿ ಬೇಯ್ತಾ ಬಂದಿದೆ, ಹಾಗಾಗಿ ಹೀಗೆ ಸ್ವಲ್ಪ ಮಗುಚುತ್ತಾ ಇದನ್ನು ಬೇಯಿಸಿಕೊಳ್ಬೇಕು. ಸ್ವಲ್ಪ ನೀರು ಡ್ರೈ ಆಗಬೇಕು ಇದರದ್ದು. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರೆಸಿಪಿಗಾಗಿ Rekha kitchen Mangalore YouTube channel subscribe ಮಾಡಿ. ನೋಡಿ, ಇದು ಪೂರ್ತಿ ಈಗ ಡ್ರೈ ಆಗಿದೆ. ಈಗ ನಾನಿಲ್ಲಿ ಗ್ಯಾಸ್ ಆಫ್ ಮಾಡಿದ್ದೇನೆ. ಹೀರೇಕಾಯಿ ಪಲ್ಯ ರೆಡಿ ಆಗಿದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.